dboss ಕ್ರೇಜ್ ಇನ್ನು ಮುಂದೆ ಬಿದ್ದೋಗುತ್ತೆ ಅನ್ನೋದಕ್ಕೆ ಒಂದು ಕಥೆಯನ್ನು ಹೇಳ್ತಾರೆ. ಅದು ತಮಿಳುನಾಡಿನ ಒಬ್ಬ ಹೀರೋ ಬಗ್ಗೆ ಆಗಿದೆ. ಆ ಕಥೆಯನ್ನು ಹೇಳ್ತೇನೆ. ಆ ಕತೆ ಆದಮೇಲೆ ನಿಮಗೆ ಕೆಲವೊಂದು ಡಿ ಬಾಸ್ಗೆ ಸಂಬಂಧಪಟ್ಟಂಥ ಫೋಟೋಸ್ಗಳನ್ನು ತೋರಿಸ್ತೀನಿ, ಅದನ್ನು ಕೂಡ ನೋಡದೇನೆ ಹೋಗಬೇಡಿ. ಈಗ ಕತೆ ಏನಪ್ಪ ಅಂತಂದರೆ, ತಮಿಳುನಾಡಿನಲ್ಲಿ ಒಬ್ಬ ಹೀರೋ ತುಂಬ ಅಭಿಮಾನಿಗಳನ್ನು ಹೊಂದಿರ್ತಾನೆ, ಆತ ಒಬ್ಬ ದೊಡ್ಡ ಸ್ಟಾರ್ ಆಗಿ ಬೆಳೆದಿರ್ತಾನೆ. ಆದರೆ ವಿಚಿತ್ರ ಅಂದರೆ, ಈ ಒಂದು ದೊಡ್ಡ ಸ್ಟಾರ್ ಪಟ್ಟ ಇರಬೇಕಾದ್ರೆ ಆತ ಒಬ್ಬ ಪತ್ರಕರ್ತ ನೆಗೆಟಿವ್ ಆಗಿ ನನ್ನ ಬಗ್ಗೆ ಬರೆದ ಅಂತ ಆತನನ್ನು ಕೊಲೆ ಮಾಡ್ತಾನೆ, ಜೈಲಿಗೆ ಹೋಗ್ತಾನೆ, ತುಂಬ ವರ್ಷಗಳ ಒಂದು ಶಿಕ್ಷೆ ಆಗುತ್ತೆ. ಆನಂತರ ಹೊರಗಡೆ ಬರ್ತಾನೆ, ಅಭಿಮಾನಿಗಳು ಶೂನ್ಯ ಆಗಿರ್ತಾರೆ. ಆತನನ್ನು ಸಿನಿಮಾ ಮಾಡೋಕ್ಕೂ ಕೂಡ ಯಾರೂ ಕೂಡ ಕರೆಯೋಲ್ಲ, ಅವನ ಸಿನಿಮಾಗಳು ಓಡ್ತಾ ಇರೋಲ್ಲ. ಕೊನೆಗೆ ಆತ ಕೂಲಿ ಕೆಲಸ ಮಾಡಿಕೊಂಡು ಬದುಕುವಂಥ ಸ್ಥಿತಿಗೆ ಬರ್ತಾನೆ. ಇಲ್ಲಿ dboss ಅವರಿಗೂ ಕೂಡ ಮುಂದಿನ ದಿನಗಳಲ್ಲಿ ಇದೇ ಆಗೋಗುತ್ತೆ ಅಂತ ಹೊರಗಡೆ ಜನ ತುಂಬ ಟಾಕ್ ಮಾತಾಡ್ತಾ ಇದ್ದಾರೆ. ಆದರೆ ಸ್ವಾಮಿ, ಇವಾಗ ನಿಮಗೆ ನಾನು ಕೆಲವು ಫೋಟೋಸ್ಗಳನ್ನು ತೋರಿಸ್ತೀನಿ. ಆ ಫೋಟೋಸ್ಗಳನ್ನು ನೋಡಿದ ಮೇಲೆ ನೀವೇ ಹೇಳಿ ಅವರ ಕ್ರೇಜ್ ಬಿದ್ದೋಗುತ್ತಾ ಅಥವಾ ಇನ್ನೂ ಜಾಸ್ತಿ ಆಗುತ್ತಾ ಅಂತ.